ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಿಕ್ಕಮೂರ್ತಿಯರ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಕಾಲಜ್ಞಾನ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಇಸ್ವಿಯ ಕಾಲಜ್ಞಾನ ಈ ಒಂದು ಕ್ರೋಧಿನಾಮ ಸಂವತ್ಸರ ಕ್ರೋಧಿನಾಮ ಸಂವತ್ಸರ ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ಟಿನವರು ಕೃಪಣರು ಮುಂದ ಕೀಟಬಾಧೆ ಜಾಸ್ತಿ ಆಗೈತೆ ಬೆಳೆಗಳಿಗೆ ಮುಂದ ಮಳೆ ಸಾಧಾರಣ ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಐತಿ ಈ ಒಂದು ಸಂವತ್ಸರಕ್ಕೆ ಮಳೆ ಬೆಳೆಯ ಫಲ ಕಂಡಮಂಡಲ ಐತಿ ಈ ವರ್ಷ ಕ್ರೋಧಿನ ಸಂವತ್ಸರದಲ್ಲಿ ಶುಶುಗಳಿಗೆ ರೋಗ ಬಾಧೆ ಐತಿ ಶುಶುಗಳಿಗೆ ಆರೋಗ್ಯದ ಬಾಧೆ ಐತಿ ಮುಂದ ಕುಲ ಜಾತಿಗಳಲ್ಲಿ ಕಲಹ ಜಾಸ್ತಿ ಆಕೈತಿ ಹ ಧಾನ್ಯಗಳು ರಸವರ್ಗಗಳು ಮಾರತವಷ್ಟ ಧಾನ್ಯಗಳು ರಸವರ್ಗಗಳು ಮಾರತವ ಉತ್ತರಕ್ಕೆ ಬರಾನು ಐತಿ ಕೇಳೋ ಐತಿ ಉತ್ತರಕ್ಕೆ ಬರಾನು ಐತಿ ಕೇಳೋ ಐತಿ ಮುಂದ ಇದಾದ ನಂತರ ಈ ಒಂದು ಕ್ರೋಧಿನ ಸಂವತ್ಸರದಲ್ಲಿ ದೊಡ್ಡ ದೊಡ್ಡ ಮಹಾನರು ಯೋಗ ಅಳಿಯುವುದು ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿತೈತಿ ಮುಂದ ಅಲ್ಲಲ್ಲಿ ಕೆಲವೊಂದು ರಾಜಕೀಯ ಗೊಂದಲಗಳು ಏರ್ತಾವ ಅವರವರಲ್ಲೇ ಕಾಲ ಎಳೆಯುವಂತ ಜನ ಹೆಚ್ಚಾಕೈತಿ ಮುಂದ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಹಾಕತ್ತೆ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಹಾಕತಿ ಇನ್ನ ತೇಜಿಯ ಹಾಕಪ್ಪ ಅಂದ್ರ ಬೆಣ್ಣಿ ಶೇಂಗಾ ಕುಸುಬಿ ಸಕ್ಕರೆ ಕೆಲವೊಂದು ರಸವರ್ಗಗಳು ತೇಜಿ ಹಾಕವ ಮುಂದ ಸ್ವಲ್ಪ ಧರ್ಮ ಧರ್ಮದ ನಡುವೆ ಕಿತ್ತಾಟ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೋದ ನಮ್ಮ ಸಂವತ್ಸರದಲ್ಲಿ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ ಮುಂದ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕ್ರೋಧಿನಮ ಸಂ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ್ ಆಕತಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ್ ಆಕತಿ ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವುಂಟಾಕತಿ ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕತಿ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವುಕತಿ ಮುಂದ ಈ ಒಂದು ಸಂಸ್ಥರದಲ್ಲಿ ಒಂದು ಸಂಸ್ಥರದಲ್ಲಿ ಕೆಲವೊಂದು ರೋಗಗಳು ಬರ್ತಾವ ಕಣ್ಣಿನ ಕಾಯಿಲೆ ಇರಬಹುದು ಕೆಲವೊಂದು ರೋಗಗಳು ವೈಶಾಖ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಯಶಸ್ಸು ಸಿಗ್ತತಿ ಯಾವಾಗ ಜ್ಯೇಷ್ಠ ವೈಶಾಖ ಜ್ಯೇಷ್ಠದಲ್ಲಿ ನೆಮ್ಮದಿ ಶಾಂತಿ ದೊರಕತತಿ ಮುಂದ ಭಯೋತ್ಪಾದನೆ ನೈಸರ್ಗಿಕ ವಿಕೋಪಗಳ ಒಂದು ಹೊಸ ಸುಳಿವು ಐತಿ ಈ ಒಂದು ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಸಿಕ್ತೈತಿ ಮುಂದ ಭಯೋತ್ಪಾದನೆ ನೈಸರ್ಗಿಕ ವಿಪೋಗಳ ಹೊಸ ಸುಳಿವು ತಿಳೀರನ್ನ ಅಂತ ಹೇಳಿ ಹೊಸ ಸುಳಿವು ತಿಳಿಯರನ್ನ ಮುಂದ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತನ್ನ ಹ ನೆನಪಿರ್ಲಿ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತನ್ನ ಕರ್ಮದ ಫಲದ ಬಗ್ಗೆ ಹೆಚ್ಚಿನ ಜ್ಞಾನವು ಕರ್ಮವು ತಿರುಗುವುದು ಮುಂದ ಐದಾನೆ ಮಳಿ ನಾಕಾನೆ ಬಿಳಿ